ನಮಸ್ಕಾರ. ದೇವರೇ ಗತಿ, ಪ್ರತಿ ಜೀವಾತ್ಮದಲ್ಲಿಯೂ ಪರಮಾತ್ಮ. ಧನಯೋಗದ ಬಗೆಗೆ ನಾವು ಚರ್ಚೆ ಮಾಡ್ತಾ ಬಂದಿದ್ದೀವಿ. ಈಗ ಕುಂಭರಾಶಿಯವರ ಬಗೆಗೆ ಧನಯೋಗಗಳ ವಿಚಾರದಲ್ಲಿ ಯಾವ ರೀತಿಯ ನೆರಳು, ಯಾವ ರೀತಿಯ ಉರಿ ಒದಗಿ ಬರುತ್ತೆ ಅನ್ನೋದರ ಬಗ್ಗೆ ನಾವು ಸ್ವಲ್ಪ ಈ ಪಾಯಿಂಟನ್ನು ವಿಶದೀಕರಿಸೋಣ. ಶನೈಶ್ಚರನಿಗೆ ಶನೈಶ್ಚರನೇ ವೈರಿಯಾಗುವಂತಹ ವಿಚಾರ ಪರ್ಟಿಕ್ಯುಲರ್ಲಿ ಹಣಕಾಸಿನ ವಿಚಾರದಲ್ಲಿ ಆಗೋದಕ್ಕೆ ಸಾಧ್ಯತೆಗಳು ಹೇರಳವಾಗಿರ್ತವೆ.
ಡಾಕ್ಟರ್ ಶಿವರಾಮ್ ಭಟ್ ಅವರ ನೇತೃತ್ವದಲ್ಲಿ ಇದೇ ಏಪ್ರಿಲ್ 30ರ ಅಕ್ಷಯ ತೃತೀಯ ದಿನದಂದು ಅಷ್ಟಲಕ್ಷ್ಮಿ ಮಹಾಯಾಗವನ್ನು ಹಮ್ಮಿಕೊಂಡಿದೆ. ಯಾಗದಲ್ಲಿ ಭಾಗವಹಿಸುವವರಿಗೆ 48 ದಿನಗಳಿಂದ ಪೂಜಿಸಲ್ಪಟ್ಟ ಅಷ್ಟಲಕ್ಷ್ಮಿ ಯಂತ್ರ ಹಾಗೂ ಶ್ರೀ ರಕ್ಷೆಯನ್ನ ಕೊಡಲಾಗುವುದು. ಎಲ್ಲರೂ ಈ ಯಾಗದಲ್ಲಿ ಭಾಗವಹಿಸಿ ಶ್ರೀ ತಾಯಿಯ ಕೃಪೆಗೆ ಪಾತ್ರರಾಗಿ. ಹೆಚ್ಚಿನ ಮಾಹಿತಿಗಾಗಿ devaregati.com website ಅನ್ನು ಪರೀಕ್ಷಿಸಿ ಅಥವಾ ಈ ಕೆಳಗಿನ ನಂಬರ್ಗೆ ಸಂಪರ್ಕಿಸಿ.
ಶನೈಶ್ಚರ ಯಾಕೆಂದರೆ ಕುಂಭರಾಶಿಯ ಮನೆಯ ಯಜಮಾನನಾಗಿ ಮಕರ ರಾಶಿಯ ಯಜಮಾನನೂ ಆಗಿರೋದ್ರಿಂದ ಇವನು ನಷ್ಟದ ಮನೆಯ ಯಜಮಾನನೂ ಹೌದು. ಈ ಶನೈಶ್ಚರನ ವಿಚಾರ ಬಂದಾಗ ಹೇಗೆ ಅಂತಂದ್ರೆ, ಯಾವುದೋ ದುಷ್ಟಗ್ರಹಗಳ ಸಂಪರ್ಕಕ್ಕೆ ಈತ ಒಳಪಟ್ಟಾಗ ಅಥವಾ ಕುಜನಂತಹ ಒಬ್ಬ ಪಾಪ ಗ್ರಹದ ಸಂಬಂಧ ಈ ಶನೈಶ್ಚರನಿಗೆ ಒದಗಿ ಬಂದರೆ, ಶನೈಶ್ಚರ ಕೂಡ ಪಾಪಗ್ರಹವೇ, ಆದರೆ ಕುಂಭರಾಶಿಯವರಿಗೆ ಅವನು ಪಾಪಗ್ರಹವಾಗಿ ನಿಲ್ಲುವುದಿಲ್ಲ. ಯಾಕೆಂದ್ರೆ ಎಲ್ಲವನ್ನೂ ಒದಗಿಸಿಕೊಡಬೇಕಾದಂತಹ ಚಿನ್ನದ ಕುಂಭವಾಗಿ ಅವನು ಕುಂಭರಾಶಿಯವರಿಗಿದ್ದಿರ್ತಾನೆ. ಕುಂಭ ಅಂದರೆ ಹಾಗೆ, ಆ ತುಂಬಿದ ಕುಂಭ ಅಂದರೆ ಯಾವುದೋ ಒಂದು ಪಾತ್ರೆ, ತುಂಬಿದ ಪಾತ್ರೆ ಅದು ಕುಂಭ. ಅದು ತುಂಬಿಕೊಂಡಿದೆ ಅಂತಾದರೆ ಅದು ಧಾನ್ಯದಿಂದ ತುಂಬಿದೆಯೋ, ಚಿನ್ನದಿಂದ ತುಂಬಿದೆಯೋ, ಹಣದಿಂದ ತುಂಬಿದೆಯೋ, ಹಣ್ಣಿನಿಂದ ತುಂಬಿದೆಯೋ, ಧಾನ್ಯಗಳ ಮೂಲಕವಾಗಿ ತುಂಬಲ್ಪಟ್ಟಿದೆಯೋ, ಯಾವುದರಿಂದ ಅದು ಯಾವುದರಿಂದ ತುಂಬಿದರೂ ಕೂಡ ಅದೊಂದು ಕುಂಭ ಅಂದರೆ ಅದು ನಮ್ಮನ್ನ ಎಲ್ಲ ರೀತಿಯಲ್ಲಿ ಸಮೃದ್ಧಿಯಲ್ಲಿ ಇಡಬೇಕಾದಂತಹದ್ದಕ್ಕೆ ಒಂದು ಸಂಕೇತವಾಗಿ ನಿಲ್ಲುತ್ತೆ. ಅಂತಹ ಸಮೃದ್ಧಿಯ ಸಂಕೇತವನ್ನು ಕೊಡಬಹುದಾದಂತಹ ಶನೈಶ್ಚರ ಒಂದು ದಿವ್ಯ ಶಕ್ತಿಯಾಗಿ ಇವರ ಮಟ್ಟಿಗೆ ನಿಲ್ಲುವುದಾದರೂ ಕೂಡ ಎಲ್ಲೋ ಒಂದು ಆಚೆ ಈಚೆಯಿಂದಾಗಿ ಅವನ ದೌರ್ಬಲ್ಯದ ಸ್ಥಿತಿ ಬಂತು ಅಂತಾದರೆ ಆತ ನಷ್ಟದ ಮನೆಯ ಯಜಮಾನನೂ ಆಗಿರುವ ಕಾರಣಕ್ಕಾಗಿ ಕೆಲವು ಆಲಸ್ಯದ ಜೀವನ ಏನ್ ಮಾಡುತ್ತೆ, ಜೀವನವನ್ನ ಎಲ್ಲಿಯೂ ಸುಸ್ಥಿತಿಯತ್ತ, ಆರ್ಥಿಕವಾಗಿ ಸಮೃದ್ಧಿಯತ್ತ ಹೋಗಬೇಕಾದಂಥ ದಾರಿಯನ್ನ ಒದಗಿಸಿಕೊಡದೆ ಹೋಗಬಹುದು. ಹಾಗಾಗಿ ಎಚ್ಚರದಲ್ಲಿರಬೇಕು. ಆಲಸ್ಯವನ್ನ ತೊರೆಯಬೇಕಾದಂತಹ, ಜ್ಞಾನಕ್ಕೆ ಬೇಕಾದಂತಹ ಸಮೃದ್ಧಿಯನ್ನ ಹೊಂದಬೇಕಾದಂತಹ, ಯಾಕೆ ಜ್ಞಾನವನ್ನ ಹೊಂದಿರಬೇಕು ಈ ರಾಶಿಯವರು ಅಂದ್ರೆ, ಈ ರಾಶಿಯ ಮನೆ ಕುಂಭರಾಶಿಯವರಿಗೆ ಗುರು ಏನಿದ್ದಾನೆ ಅವನು ಸರ್ವತ್ರವಾದ ಲಾಭವನ್ನ, ಆರ್ಥಿಕ ಸ್ಥಿತಿಯನ್ನ ಮೇಲೇರಿಸುವಂತಹ ಒಂದು ದಿವ್ಯ ಶಕ್ತಿಯಾಗಿರ್ತಾನೆ. ಯಾಕೆಂದ್ರೆ ಧನಸ್ಥಾನದ ಯಜಮಾನ ಗುರು, ಹಾಗೆಯೇ ವಾಕ್ಸ್ಥಾನದ ಯಜಮಾನ ಗುರು.
ಜೀವನದಲ್ಲಿ ಬೇಕಾದಂತಹ ಅನೇಕ ಓದುಗಳನ್ನ, ಜ್ಞಾನಗಳನ್ನ ಒದಗಿಸಿಕೊಡುವಂತಹ ಒಂದು ಪೂರ್ಣ ಶಕ್ತಿಗೆ ಮುಮ್ಮುಖವಾಗಿ ಈ ಕುಂಭರಾಶಿಯವರನ್ನ ಮುನ್ನುಗ್ಗಿಸಬಹುದಾದಂತಹ ಶಕ್ತಿಯನ್ನು ಹೊಂದಿದವನು ಗುರು. ಹಾಗೆಯೇ ಅನೇಕ ರೀತಿಯ ಪ್ರಾಪ್ತಿ, ಅದು ಹಿರಿಯರಿಂದ ಬಂದ ಆಸ್ತಿಯೋ ಅಥವಾ ಯಾವುದೋ ಒಂದು ಕಾರಣಕ್ಕಾಗಿ ಬಂದ ಬೋನಸ್ಸೋ ಅಥವಾ ಯಾವುದೋ ಒಂದು ಪ್ರಮೋಷನ್ನೋ ಅಥವಾ ಯಾವುದೋ ಒಂದು ಈ ಒಂದು ನಾನು ಓದಿದಂತಹದ್ದು ಎಲೆಕ್ಟ್ರಾನಿಕ್ ಬ್ರಾಂಚ್ ಹೇಳಾದರೂ ಕೂಡ ಇನ್ನೊಂದು ಯಾವುದೋ ಒಂದು ಇದು ಎಲೆಕ್ಟ್ರಾನಿಕ್ ಬಿಟ್ಟು ನಾನು ಇನ್ನು ಯಾವುದೋ ಒಂದನ್ನು ಸ್ಪೆಷಲ್ ಒಂದು ಅದು ಅಂದರೆ ನಾನು ಓದಿರದೇ ಹೋದರೂ ಕೂಡ ಯಾವುದೋ ಒಂದು ದಿವ್ಯ ಕಾರಣಕ್ಕಾಗಿ ಇನ್ನೊಂದರಲ್ಲಿಯೂ ಕೂಡ ಒಂದು ಮಾಸ್ಟರಿಯನ್ನು ಒದಗಿಸಬಹುದಾದಂತಹ ವಿಶೇಷತೆಯನ್ನ ಇದೇ ಗುರು ಒದಗಿಸ್ಕೊಡ್ತಾನೆ. ಕೆಲವರು ನಾವು ಇವತ್ತು ಅಮೇರಿಕಾದಲ್ಲಿರುವ ಬಹಳ ಎಂಜಿನಿಯರ್ಸ್ ಇಲ್ಲಿಂದ ಎಂಜಿನಿಯರ್ಸ್ ಆಗಿ ಹೋಗಿರ್ತಾರೆ. ಅವ್ರಿಗೇನೋ ಒಂದು ಕಾರಣದಿಂದ ಅಲ್ಲಿನ ಒಂದಿಷ್ಟು ಅಮೇರಿಕದ್ದೇ ಆದ ಕಾರಣಗಳಿಂದ ಅವರ ಕೆಲಸದಿಂದ ಅವರು ಅವರನ್ನ ತೆಗೆದಿರ್ತಾರೆ. ಅಂದ್ರೆ ಅಲ್ಲಿ ಯಾವ ಟೈಮ್ನಲ್ಲೂ ಅಲ್ಲಿ ಕೆಲಸದ ಒಂದು ಭದ್ರತೆ ಇರೋದಿಲ್ಲ, ಯಾವಾಗ ಬೇಕಾದ್ರೂ ಫೈರ್ ಮಾಡ್ಬೋದು, ಅವರನ್ನ ದೂರ ಕಳಿಸ್ಬಹುದು. ಆದರೆ ಹಾಗೆ ದೂರ ಕಳಿಸ್ಕೊಟ್ಟಾದ್ರೂ ಕೂಡ ಕೊಟ್ಟರೂ ಕೂಡ ಅನೇಕರು ತಮ್ಮದೇ ಆದಂತಹ ಸ್ವಂತ ಬಿಸ್ನೆಸ್ಗಳನ್ನ ಮಾಡ್ಕೊಳ್ತಾ ಅಥವಾ ರಿಯಲ್ ಎಸ್ಟೇಟ್ ಬಿಸ್ನೆಸ್ಗಳನ್ನು ಮಾಡ್ಕೊಳ್ತಾ ಅಥವಾ ಹೋಟೆಲ್ ಬಿಸ್ನೆಸ್ಗಳನ್ನು ಮಾಡ್ಕೊಳ್ತಾ ಅನೇಕದ್ದಾದಂತಹ ಸಂಪತ್ತಿನ, ಅಂದ್ರೆ ಒಬ್ಬ ಇಂಜಿನಿಯರ್ ಆಗಿದ್ರೆ ಎಷ್ಟನ್ನು ಗಳಿಸಬಹುದಿತ್ತೋ ಅದರ 10 ಪಟ್ಟು ಜಾಸ್ತಿ, ಅದರ 50 ಪಟ್ಟು ಜಾಸ್ತಿ ಆದಂತಹ ಹಣವನ್ನು ಗಳಿಸಿದ ಉದಾಹರಣೆಗಳು ಉಂಟು. ಅಷ್ಟೇ ಅಲ್ಲ, ಅಲ್ಲಿ ಅನೇಕ ಭಾರತೀಯರು, ಆ ಭಾರತೀಯ ಮೂಲದ ಅನೇಕ ಏನು ಇವತ್ತು ಇಂಡಿಯನ್ ಅಮೆರಿಕನ್ಸ್ ಅಂತ ಹೇಳ್ತೀವಿ, ಅಂತವರು ರಾಜಕಾರಣದಲ್ಲಿ ತಮ್ಮದೇ ಆದಂತಹ ಒಂದು ಛಾಪನ್ನು ಮೂಡಿಸಿದಂತಹ ವಿಚಾರಗಳು ಉಂಟು. ಅನೇಕದ್ದಾದಂತಹ ಒಂದು ಅಡ್ವೈಸರ್ಸ್ ಆಗಿ ಅವರು ಕೆಲಸ ಮಾಡ್ತಾ ಇರುವಂತದ್ದು ಉಂಟು. ಇಂತಹ ಈ ವರ್ಚಸ್ಸಿನ ಸಂದರ್ಭ ಈ ಒಂದು ಕುಂಭರಾಶಿಯವರಿಗೆ ಹೇಗೆ ಬರ್ತದೆ ಅಂತಂದ್ರೆ ಗುರುವಿನ ಮೂಲಕವಾಗಿ ಬರುತ್ತೆ. ಹಾಗಾಗಿ ಗುರು ಸ್ಥಾನಮಾನಗಳನ್ನ ಕೊಡುವಂತಹ ಕಾಮಧೇನುವೂ ಆಗಿದ್ದಾನೆ. ಹಾಗೆಯೇ ಆರ್ಥಿಕ ಸ್ಥಿತಿಗತಿಗಳನ್ನ ಸಂವರ್ಧಿಸಬೇಕಾದಂತಹ ಒಂದು ಸಂಜೀವಿನಿಯೂ ಆಗಿ ನಿಲ್ತಾನೆ ಈ ಕುಂಭರಾಶಿಯವರಿಗೆ. ಹಾಗಾಗಿ ಗುರು ಇವರಿಗೆ ಅನೇಕ ವಿಷಯಗಳಲ್ಲಿ, ಅದರಲ್ಲೂ ಧರ್ಮಕರ್ಮಾಧಿಪ ಯೋಗದಂತಹ ಒಂದು ಗಟ್ಟಿಯಾದಂತಹ ಯೋಗ ಅಲ್ಲಿ ಇದೆ ಅಂತ ಹೇಳಿದ್ರೆ ಜೀವನದಲ್ಲಿ ಯಾವ ಎತ್ತರವನ್ನು ಕೂಡ ಏರೋದಕ್ಕೆ ಗುರು ಮತ್ತು ಈ ಒಂದು ಶನಿ ಗ್ರಹಗಳ ಸಂಯೋಜನೆ ಏನ್ ಮಾಡುತ್ತೆ, ಒಂದು ಅವಕಾಶವನ್ನು ಇವರಿಗೆ ನಿರ್ಮಾಣ ಮಾಡಿಕೊಡ್ಬಿಡುತ್ತೆ. ಯಾವುದೇ ಒಂದು ಅವಕಾಶಗಳು, ಅಧಿಕಾರ ಅಥವಾ ಒಂದು ಖ್ಯಾತಿ, ವರ್ಚಸ್ಸು ಹೇಳುವಂಥದ್ದು ಏನ್ ಮಾಡುತ್ತೆ, ಅದು ತನ್ನ ಅಂತರಂಗದಲ್ಲಿ ತನ್ನ ಪಾಲಿನ ಈ ಒಂದು ಆರ್ಥಿಕವಾದಂತಹ ವಿಚಾರಗಳನ್ನ ವಿಸ್ತರಿಸಿಕೊಳ್ಳುವಲ್ಲಿಯೂ ಬೇಕಾದಂತಹ ಸಕಾರಾತ್ಮಕ ದಾರಿಗಳನ್ನ ಇವರಿಗೆ ತೋರಿಸ್ಬಿಡತ್ತೆ. ಹಾಗಾಗಿ ಈ ಸಂಪತ್ತು ಹೇಳುವಂತಹದ್ದಕ್ಕೆ ನಮ್ಮ ಜ್ಞಾನವೂ ಕಾರಣವಾಗುತ್ತೆ, ನಮಗೆ ಒದಗಿ ಬರುವ ಅವಕಾಶಗಳು ಕಾರಣವಾಗುತ್ತೆ. ಈ ಅವಕಾಶವನ್ನು, ಜ್ಞಾನವನ್ನು ಒದಗಿಸುವಂತಹ ಚೈತನ್ಯ ಗುರು ಮತ್ತು ಶನೈಶ್ಚರರಲ್ಲಿ ಬಹಳ ಸಮತೋಲನದಿಂದ ಅದು ಹೊಂದಿಕೊಂಡು ಇದೆ ಅಂತಾದ್ರೆ ಅದು ಒದಗಿ ಬರೋದಕ್ಕೆ ಅವಕಾಶಗಳಾಗತ್ತೆ. ಹಾಗೆಯೇ ಈ ರಾಶಿಯವರಿಗೆ ಚಂದ್ರ ಬಹಳ ದುಷ್ಟನಾಗಿದ್ದರೂ ಕೂಡ, ಯಾಕೆಂದ್ರೆ ಕುಂಭರಾಶಿಯವರಿಗೆ ಚಂದ್ರ ಅಂಥ ಒಳ್ಳೆಯ ಗ್ರಹ ಅಲ್ಲ, ಆದರೆ ಚಂದ್ರ ಸಂಪೂರ್ಣವಾದ ತೇಜಸ್ಸಿನಿಂದ ಒಂದೊಮ್ಮೆ ಗುರುವಿನ ಜೊತೆಗೂಡಿ ಒಂದು ಗಜಕೇಸರಿ ಯೋಗವನ್ನ ನಿರ್ಮಿಸುವಂತಹ ಒಂದು ಔದಾರ್ಯವನ್ನ ತೋರಿಸಿದಾನೆ ಅಂತಂದ್ರೆ ಅದು ಜಾತಕವನ್ನ ನೋಡಿ ಅದನ್ನ ನಿಷ್ಕರ್ಷಿಸಬೇಕು. ಆಗಲೂ ಕೂಡ ಈ ಕುಂಭರಾಶಿಯವರಿಗೆ ವಿಶೇಷವಾದಂಥ ನಾವು ಗಮನಿಸಬಹುದು, ಶನಿ ಕಾಟ ಇದ್ದಾಗಲೂ ಕೂಡ ಏನಾಗುತ್ತೆ, ಇವರಿಗೆ ತೊಂದರೆಗಳು ಬರೋದಿಲ್ಲ ಅಷ್ಟಾಗಿ. ನಾವು ಮೋದಿಯವರ ವಿಚಾರದಲ್ಲೇ ಗಮನಿಸಬಹುದು. ಅವರು ಈ ಒಂದು ಶಶಿಮಂಗಳವನ್ನ ಯೋಗವನ್ನ ಹೊಂದಿದಂಥ ವಿಚಾರ ಅವರ ವೃಶ್ಚಿಕ ಲಗ್ನದಲ್ಲಿ ಆಗಿದ್ದಾಗ ಶನಿ ಕಾಟ ಬಂದರೂ ಕೂಡ 2 ಟರ್ಮ್ ಅವರು ನಿಸ್ಸಂದಿಗ್ಧವಾದಂತಹ ಒಬ್ಬ ಲೀಡರ್ ಆಗಿ, ಅಂದ್ರೆ ಪ್ರಧಾನಿಯಾಗಿ ತಮ್ಮ ಕೇವಲ NDA ಬೇಕಾದಂತಹ ಸಪೋರ್ಟ್ ಎಷ್ಟು ಬೇಕೋ ಅಷ್ಟು ಸ್ಥಾನಗಳನ್ನು ಗೆಲ್ಲಕ್ಕೆ ಸಾಧ್ಯವಾಗುತ್ತೆ. ಆದರೆ ಶನಿಕಾಟ ಕಳೆದ ನಂತರದಲ್ಲಿ ಬರುವಂತಹ ಇನ್ನಿತರ ವಿಚಿತ್ರ ವಿಚಾರಗಳಿಂದಾಗಿ NDA ಮೇಲೆ ತಾನು ತಮ್ಮ ಸಂಪೂರ್ಣವಾದಂತಹ ಅಧಿಕಾರವನ್ನ ನಡೆಸಬಹುದಾದಂತಹ ಅವಕಾಶದಿಂದ ವಂಚಿತರಾಗ್ತಾರೆ. ಹಾಗಾದ್ರೆ ಶನೈಶ್ಚರ ಶನಿಕಾಟದ ಸಂದರ್ಭದಲ್ಲಿ ಒಳ್ಳೆಯದನ್ನ ಮಾಡೋದಿಲ್ಲ ಅಂತ ಹೇಳೋದು ಸಾಧ್ಯವಿಲ್ಲ. ಒಳ್ಳೆಯದನ್ನೂ ಮಾಡುವಂತಹ ಅವಕಾಶಗಳನ್ನು ಒದಗಿಸ್ತಾನೆ. ಅದಕ್ಕೆ ಮೋದಿಯವರೇ ನಿದರ್ಶನ. ಹಾಗಾಗಿ ಶನೈಶ್ಚರ ಇಷ್ಟೆಲ್ಲ ಒಂದು ತುಂಬಿದ ಕೊಡವಾಗಿ, ತುಂಬಿದ ಕುಂಭವಾಗಿ ಒಳ್ಳೆಯ ಒಂದು ತೇಜೋಮಯವಾದಂತಹ ಸ್ಥಿತಿಗತಿಗಳನ್ನ ಕೊಡ್ತಾನೆ ಅಂತಂದ್ರೆ, ಆ ತೇಜೋಮಯವಾದಂತಹ ಸ್ಥಿತಿ ಮೋದಿಯವರಿಗೆ ಅಧಿಕಾರದ ವಿಷಯದಲ್ಲಿ ಕೊಟ್ರೆ, ಮೋದಿಯವರಿಗೆ ಜನಪ್ರಿಯತೆಯ ವಿಷಯದಲ್ಲಿ ಕೊಟ್ರೆ, ಇನ್ನೂ ಅನೇಕರಿಗೆ ಹಣಕಾಸಿನ ವಿಚಾರದಲ್ಲಿ ಆತ ತುಂಬಿದ ಕೊಡವಾಗಿ ಅಥವಾ ಕಾಮಧೇನುವಾಗಿ ನಿಂತ್ಕೊಳ್ತಾನೆ. ಹಾಗಾಗಿ ಶನೈಶ್ಚರ ಕೇವಲ ಶನೈಶ್ಚರನಾಗಿ ನಾವು ಶನಿ ಶನಿ ಅನ್ನುವುದಾಗಿ ಏನು ನಿಂದನೆ ಮಾಡಿ ಮಾತನಾಡ್ತಾ ಇರ್ತೇವೋ ಅದು ಶನಿಯೇ ಆಗಿರದೆ ಕೇವಲ ತನ್ನ ತಾಳ್ಮೆಯ ಮೂಲಕವಾಗಿ ಅಗಾಧವಾದಂತಹ ಒಂದು ತುಂಬಿದ ಕೊಡವನ್ನ ನಮಗೆ ನಮ್ಮ ಕೈಗೆ ಸಿಗುವಂತೆ ಅಥವಾ ನಮ್ಮ ಹೆಜ್ಜೆಗಳಿಗೆ ಸಿಗುವಂತೆ ದಾರಿ ತೋರುವಂತಹ ಒಂದು ದಾರಿ ದೀಪವಾಗಿಯೂ ನಿಂತ್ಕೊಳ್ತಾನೆ. ಹಾಗಾಗಿ ಕುಂಭರಾಶಿಯವರು ಅನೇಕ ರೀತಿಯಲ್ಲಿ ಚಂದ್ರನ ಮೂಲಕವಾಗಿಯೂ, ಗುರುವಿನ ಮೂಲಕವಾಗಿಯೂ, ಬುಧನ ಮೂಲಕವಾಗಿಯೂ, ಶುಕ್ರನ ಮೂಲಕವಾಗಿಯೂ ಸಂವರ್ಧನೆಗೆ ಬೇಕಾದಂತಹ ದಾರಿಯನ್ನು ಕಂಡುಕೊಳ್ಳಬಲ್ಲರೇ ವಿನ ನಾಶದ ದಾರಿಯನ್ನು ಕಂಡುಕೊಳ್ಳೋದಕ್ಕೆ ಸಾಧ್ಯವಾಗೋದಿಲ್ಲ. ಇಷ್ಟಾದರೂ ಕೂಡ ಮಂಗಳನ ಕಾರಣಕ್ಕಾಗಿ, ರಾಹುವಿನ ಕಾರಣಕ್ಕಾಗಿ, ಕೇತುವಿನ ಕಾರಣಕ್ಕಾಗಿ ಶನೈಶ್ಚರ ಅನೇಕ ರೀತಿಯ ತೊಂದರೆಗಳನ್ನು ಎದುರಿಸುವಂತಹದ್ದಕ್ಕೆ ಸಾಧ್ಯತೆ ಇರುತ್ತೆ. ಅಷ್ಟೇ ಅಲ್ಲ, ಚಂದ್ರನಿಂದಲೂ ಅವನು ಈ ತೊಂದರೆಗಳಿಗೆ ಒಳಗಾಗ್ತಾನೆ. ಚಂದ್ರನಿಂದ ಒಳಗಾದಾಗ ಏನಾಗುತ್ತೆ, because Shanaishchara slow ಆಗಿರೋದ್ರಿಂದ ಚಂದ್ರ ಫಾಸ್ಟ್. ಯಾಕೆಂದ್ರೆ ಚಂದ್ರನಿಗೆ 12 ಮನೆಗಳನ್ನ ಕ್ರಮಿಸೋದಕ್ಕೆ 30 ದಿನಗಳು ಸಾಕು. ಅದೇ ಡಿಸ್ಟೆನ್ಸ್ ಅನ್ನ ಇವನಿಗೆ 30 ವರ್ಷಗಳ ದೀರ್ಘಾವಧಿ ಬೇಕು. ಆ ವೇಗ ಮತ್ತು ಸ್ಲೋ ಎಲಿಮೆಂಟ್ಗಳ ನಡುವಿನ ಒಂದು ಸಂಘರ್ಷ ಏನಾಗುತ್ತೆ, ಅಧಪತನಕ್ಕೆ ಕಾರಣವಾಗುವಂತಹ ವಿಚಿತ್ರವನ್ನು ನಿರ್ಮಾಣ ಮಾಡಿಬಿಡುವಂತಹದ್ದು ಸಾಧ್ಯತೆ ಇರುತ್ತೆ. ಹಾಗಾಗಿ ಈ ಕುಂಭರಾಶಿಯ ಜನ ಚಂದ್ರನ ಬಗೆಗಾಗಿ ಅತ್ಯಂತ ಎಚ್ಚರಿಕೆಯಿಂದ ಇರಬೇಕು. ಸ್ವಲ್ಪ ಆಚೆ ಈಚೆ ಆದರೂ ಕೂಡ ಮಾನಸಿಕವಾದ ಸ್ಥಿಮಿತವನ್ನ ಕಳೆದುಕೊಳ್ಳುವಂತಹ ಒಂದು ಸ್ಥಿತಿಗತಿಗಳನ್ನು ಇವರು ತಲುಪಿ ಬಿಡಬಹುದಾಗಿದೆ. ಆ ಸ್ಥಿಮಿತ ಯಾವಾಗ ಅದು ಸಾಧ್ಯ, ಅದು ಹಣವನ್ನ ಏಕಾಏಕಿಯಾಗಿ ಕಳ್ಕೊಂಡಾಗಲೂ ಕೂಡ ಮಾನಸಿಕವಾದಂತಹ ಸ್ಥಿಮಿತ ಕಳ್ಕೊಳ್ಳುವಂತಹದ್ದಕ್ಕೆ ಅವಕಾಶಗಳು ಒದಗಿ ಬರುತ್ತೆ. ಈ ಎಲ್ಲ ನಿಟ್ಟಿನಲ್ಲಿ ನೋಡಿದಾಗ ಕುಂಭರಾಶಿಯವರಿಗೆ ಯಾವ ರೀತಿಯಲ್ಲಿ ಧನಯೋಗ ಒಂದು ಅದ್ಭುತವನ್ನ ನಿರ್ಮಾಣ ಮಾಡಿಕೊಡುವಂತಹ ಮಾತೃ ಹೃದಯವನ್ನು ಹೊಂದಬಹುದು, ಅಥವಾ ಕೇವಲ ಬೆಗ್ಗರನ್ನ ಮಾಡುವಂತಹ ಸ್ಥಿತಿಗತಿಗಳನ್ನು ಹೊಂದುವಂತಹ ದೈತ್ಯ ರಾಕ್ಷಸ ಶಕ್ತಿಯನ್ನ, ಕೆಟ್ಟ ಶಕ್ತಿಯನ್ನು ತುಂಬಬಹುದು ಅನ್ನುವಂತಹದ್ದನ್ನ ಈ ರೀತಿಯಲ್ಲಿ ನಾವು ವಿಶದೀಕರಿಸಬಹುದು. ನಮಸ್ಕಾರ.